<laughs> ಇವತ್ ಪಾಸಂಗೆ ಸರಿಯಾಗಿ ಎದುರಿಸಿದೀನಿ. ಏ ಪಾಪಚ್ಚಿ ಎಷ್ಟಾದ್ರ ಕಣ್ಣ ಏನು. ಈಗ ಹೋಗೊಂದ್ಸತಿನ ಹೆಂಗ್ ಮನಿಕೊಂಡಿರ್ತಾನಲ್ವೇ, ಹೋಗೊಂದ್ಸತಿನ ಕೂ ಅಂತ ಹೋಗಿ ಎದುರಿಸ್ಬರ್ಲೆ. ಏ ಬ್ಯಾಡ ಪಾಪಚ್ಚಿ, ಆಮಕಿಂದನ ಫಸ್ಟೇ ಎದ್ರಕೊಂಡವನಿ ಚುಡ್ ಗಿಡ್ಡೆ ಉಚ್ಕಿಚ್ಚ ಉಯ್ಕೊಂಡ ಆಮೇಲೆ ಯಾಕ್ ಬೇಕು ಹುಷಾರಿಲ್ದಂಗಾಗಿ ಯಾಸಿಟ ಬಿಡು ಬೆಳಗ್ಗೆಗೆ ಪಾಪಚ್ಚಿ. ಏ ಹಂಗೇನು ಇಲ್ಲ ಕಣಪ್ಪ, ನಾನ್ ಸುಮ್ನೆ ತಮಾಷೆಗೆ ಹಂಗಂದೆ ಅಂತಾನೆ ಹೇಳ್ಬೇಕು ಪಾಪಚ್ಚಿ. ಇಲ್ಲ ಅಂದ್ರೆ ನಾಳೆಗೂ ಇನ್ ನಿದ್ದೆನೆ ಮಾಡಲ್ಲ, ಇಲ್ಲ ನನ್ ತಕ್ ಬರೋದೇ ಇಲ್ಲ, ಹಂಗೆ ಎದ್ರಕೊಂಡ್ಬಿಡ್ತಾನೆ ಅಷ್ಟೇ. ಯಮ್ಮ ಹೊಟ್ಟೆ ತುಂಬ ಮುದ್ದೆ ಕಣ್ ತುಂಬ ನಿದ್ದೆ ಅಂತಾರಲ್ಲ, ಹಂಗಾಗೋಯ್ತಿ ಬ್ಯಾಸ್ಗೆ ರಾಜ್ಯದಾಗೆ. ಊಟ ಮಾಡ್ತಿದ್ದಲೇನ ಕಣ್ಣು ಅಳಿತಿರ್ತವೆ, ನಿದ್ರಾ ದೇವಿ ಆಕ್ರಮಿಸ್ಕೊಂಡ್ಬಿಡ್ತಾಳೆ. ನಮ್ಮ ಮೇಷ್ಟ್ರು ಹೇಳ್ತಿರ್ತಾರಲ್ಲ ಹಂಗೆ. ಹ್ಮ್ ಮನಿಕೆ ಮನ. ಓ ಬಂದ ಕಣಪ್ಪ ಭೂಪ, ಬಂದ ಬಂದ ಬಾ. ಕಿಟಕಿ ಕುತ್ಕೊಂಡು ಏನ್ ಮಾಡ್ತೀಯ, ಬಾರೋ ಮಳಿಕ್ ಬಾರ. ಹಾಲ್ ಕುಡಿಯಕ್ ಹೊಟ್ಟಸ್ತ್ರ ಮಾತ್ರ ಜ್ಞಾಪನಕ್ ಬರ್ತೈತ್ ಮನೆ ಅಂಬೋದು ಅಲ್ವೇ? ಬೀದಿ ಬೀದಿ ಅಲಿಯ ನಾಯಿ ಆಗಿದ್ಯಾ ನೀನ್ ನನ್ನ ಮಗನೇ ಬಾ. ಹಂಗ ಅಲ್ದ್ರುನು ಒಂದ್ ನಾಯಿ ಕೈಗ್ ಸಿಗಾಕೆ ಮಲ್ವಲ್ಲ, ಇನ್ ಎಂತ ರನ್ನಿಂಗ್ ರೇಸ್ ಪ್ಲೇಯರ್ ಇರ್ಬೇಕು ನೀನ್. ಹ ಬಾ ಒಳಕಿ. ಏನ್ ಕುಯ್ಯ ಕುಯ್ಯ ಅಂತಾನೇನೋ ಕುಯ್ಯನ ಕುಯ್ಯನೂ ಇಲ್ಲ ಪುಯ್ಯನೂ ಇಲ್ಲ. ಬಾಯಿ ಪಾಳಿಕೆ ಅಂದ್ರೆ ಕಿಟಕಿ ಹಾಕ್ಬೇಕು ಸುಳೆ ಹಾಕೈತೆ. ಆ ಮಳೆ ಬತ್ತೈತೆ, ಮಳೆಗಾಲ ಆಗೈತೆ ನನ್ ಮಗನೇ, ನಿಂಗೇನ್ ಸುಳೆ ಆಗಲ್ವೇ? ಹ ಬಿಸ್ಲು ಅಂದಿಲ್ಲ ಮಳೆ ಅಂದಿಲ್ಲ, ಆ ಮನೆ ಈ ಮನೆ ಅಲಿತೀಯಲ್ಲ ನೀನು. ಬಾಯ್ ತವಳಿಕೆ ನಾನ್ ಸುಳೆ ಹಾಕೈತಿಲ್ಲ ಅಂದ್ರೆ ಆಸೆ ತಿಳ್ಬಿಡ್ತೀನಿ ನೋಡು. ಹಾ ಅದು ಅದು ನನ್ ಜಾಣ ಮರಿ ಗುಂಡ ಅಂದ್ರೆ ಅದು ಅಲ್ಲ ಕಣಲು ಗುಂಡ. ನೀನ್ ಏನವ ನೀನು ತಂದ್ ಏಳು ತಿಂಗಳಾತು ಹಂಗೆ ಒಳ್ಳೆ ಒಣಗಿಕೆ ನಾರ್ತೀಯಪ್ಪ. ನಾನ್ ನೋಡು ಬ್ಯಾಸ್ಗೆಗಾಲದಾಗ ಮನೆ ಇಲ್ಲದೆಲ್ಲ ತಿಂದ್ ತಿಂದು ಊರ ಊದಿದೀನಿ. ಹ ನೀನ್ ಹೆಂಗಿರ್ಬೇಕಲ್ಲ. ಆ ನೀನು ಓಡೋಗೋದು ಪಡಗೋದು ಜಾಸ್ತಿ ಮಾಡಿದ್ಯಾ ನೋಡು, ಎಕ್ಸರ್ಸೈಸ್ ಆಗ್ತೈತೆ. ಅದಕ್ಕೆ ನನ್ ಮಗ ನಿನ್ ಎಲ್ಲ ಕೊಬ್ಬು ಪೊಬ್ಬು ಎಲ್ಲ ಕರ್ಗೋಯ್ತಿ. ನಾನ್ ಮನೇಲಿ ಇದೀನಲ್ಲ ಅದಕ್ಕೆ ಒಂದ್ ರೋಡ್ ಜಾಸ್ತಿ ಆಯ್ತು ಅಷ್ಟೇ. ಈ ಸ್ಕೂಲ್ ಸ್ಟಾರ್ಟ್ ಆಗ್ಲಿ, ನಮ್ ಪಿ ಟಿ ಮೇಸ್ಟ್ರ್ ಆಡ್ಸ ಆಟಕ್ಕೆ ಎಲ್ಲಾನು ಕರ್ಗೋಗ್ಬಿಡ್ತೈತಿ. ಅಜಯ್ ಅಜಯ್ ಗುಂಡ ಬಂದವನ ಹಾಲ್ ಹಾಕಜ್ಜಿ. ಇಲ್ಲಿ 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 ಮುಷ್ಣಿ ನೋಡ್ರೆ ಹಾಲ್ ಕುಡ್ದು ಬಂದಿರಂಗೆ ಅವನಲ್ಲ ಡಬ್ಬ ನನ್ ಮಗ. ಓ ಇಲ್ಲಿ ಬಾಕ್ಲ ಹಾಕಿದೀನಲ್ಲ ಅದಕ್ಕೆ ಆಚೆಗಾಸಿ ಕಿಟಕಿಗಾಸಿ ಬಂದಿದ್ದ ಒಳಿಕೆ. ನೀನ್ ಬಿಡಪ್ಪ, ನೀನು ತಲೆ ತಲೆ ಐತಲ್ಲ, ಎಂತ ತಲೆ, ವಿಶ್ವೇಶ್ವರ ಏನ್ ತಲೆ ಇದ್ದಂಗೆ ನಿಂದು. ಹ್ಮ್ ಸರಿ, ಹಾಲನ್ನ ತಿಂದ್ ಬಂದೆ ತಾನೆ, ಹೋಗ ಕಡೆ ಟೇಬಲ್ ಮೇಲೆ ತಿಕ್ಕ ಮುಚ್ಕೊಂಡು ಮನಿಕೆ ಮುತ್ ಕುತ್ಕ. ನನಗೂ ನಿದ್ದೆ ಬತ್ತೈತೆ ಕಣ. ಹ್ಮ್ ಇವತ್ತೆಲ್ಲ ಪಾಶನ ಸುರ್ರಿಗಾದಸ್ತಿದೀನ್ ಕಣೋ ಗುಂಡ. ಪಾಪಚ್ಚಿ ಅವನೇ ನಿದ್ದೆ ಮಾಡ್ತಾನೋ ಇಲ್ವೋ ಇವತ್ತು. ನೀನು ಏನೋ ಸುಮ್ಮ ಕುಕಬೇಕು, ಸುಮ್ಮ ಮನಿಕೆಬೇಕು. ಏನೇ ಡಿಸ್ಟರ್ಬ್ ಪಸ್ಟರ್ಬ್ ಮಾಡ್ದೆ ನಿನ್ನೆ ಎದುರಿಸ್ಬಿಡ್ತೀನಿ. ಹ್ಮ್ ಏನ್ ಕುಯ್ಯಿ ಕುಯ್ಯಿ ಅಂತಾನೇನೋ ಕುಯ್ಯಿ ಅಂತಾನೆ. ಬರ ಈ ಕಡೆಗೆ, ನಿಂದ ಯಾಕೆ ಹೋಗ್ ಬರ. ಅದು ಅದು ನಮ್ ಗುಂಡ. ಸರಿ, ನೀನು ದಬಾಕ್ಯ, ನಾನು ದಬಾಕ್ಯಂತೀನಿ. ಅಯ್ಯಪ್ಪ, ಆಗ್ಲಿಕ್ಕಿಂತ ಸುರಿದು ಹೋಗ್ತವೆ. ಅದ್ ಯಾರ್ ಗ್ಯಾಪ್ನಸ್ಕೊಂತಾವ್ರ? ಹುಣಸೆ ಮರದ ಮ್ಯಾಲಿರೋ ನನ್ನ ಸ್ಟೂಡೆಂಟ್ಗಳೇ ನನಗೆ ಗ್ಯಾಪ್ನಸ್ಕೊಂತಾವ್ರೇನೋ ಹಾಡು ಹೇಳ್ಕೊಡ್ರಿ ಅಂತಾನೆ. ಪಾಪ ಪಾಶ. ಅಯ್ಯೋ, ಮನಿಕೆ ಮೂವತ್ನಾಗೇನಪ್ಪ, ಕೆಟ್ಟ ಕೆಟ್ಟ ಯೋಚನೆ ಮಾಡಬಾರದು. ಹ್ಮ್ ಮನಿಕೆಣ ಮನಿಕೆಣ, ಜೈ ಆಂಜನೇಯ. ಹ್ಮ್ ಲೋ ಗುಂಡ, ಸುಮ್ಮ ಮನಿಗಳಲ್ಲ. ಗುಂಡ, ಸುಮ್ಮ ಮನೆಗೆಂಡ್ರೆ ಚಂದ. ನಂಗೆ ಗೊತ್ತಾಗಲ್ಲ ಅಂತ ನಾಯಿ ವಾಸೆಗೆಲ್ಲ ಕೂದೆ ಏಕಿ ಬಿಡದೆ ಹಿಡ್ಕೊಂಡು ಸುಮ್ಮ ಮನಿಗಳಲ್ಲ. ಸುಮ್ಮ ಮನಿಕ ಅದು ಯಾಕೆ ಅಳಿತ? ಇಲ್ಲ ಕಣ, ಹಿಂಗೆ ಆಡ್ತೀರಿ ನೀನು. ನಿನ್ನ ಕರ್ಕೊಂಡೋಗಿ ಅಲ್ಲಿ ನುಗ್ಗೆ ಮರ ಹುಣ್ಸೆ ಮರದಾಗ ನೇತಾಡ್ತಾವ ನೋಡು, ಅವಕ್ಕೆ ಹಿಡ್ಕೊಟ್ ಬಂದ್ಬಿಡ್ತೀನಿ ಗುಂಡ. ಏನ್ ಸುಳಿ ಏನ್ ಸುಳಿ, ಇವ್ ಯಾವ ನಾಯಿ ಬೇರೆ ಬುಡ್ಕೊಂಡಿತ್ತವಪ್ಪ, ಇವ್ ಮಕ ಮುಚ್ಚ. ಗುಂಡ ಹೋಗಲ್ಲ, ನಾಯಿ ಕಲ್ವನ ಎಸ್ತ್ವ. ನಿನಗೆ ಕೈ ಅಲ್ಲ ಕಲ್ಲ ಸಿಕ್ಕಿ. ಸಾರಿ ಸಾರಿ, ಅಯ್ಯೋ ನಿದ್ಗುಣ ಏನೇನೋ ಮಾತಾಡ್ತಿದ್ದೀನಿ. ಹ್ಮ್ ಮನೆ ಕೆಳ ಮನೆ ಕೆಳ ಗುಂಡ, ಸುಮ್ಮನೆ ಇಲ್ಲ ಗುಂಡ. ಯಾವಲ್ಲ ಹಿಂಗ್ ಸೌಂಡ್ ಮಾಡ್ದೈತೆ. ಈ ಹೊಜ್ಜಿ ಟೀ ಏನ ಬಿಟ್ಟೈತೋ ಏನೋ ಅಂತ ಆಫ್ ಮಾಡಲ್ಲ ಏನೂ ಇಲ್ಲ. ಟಿವಿ ಯಾಕೆ ಹಂಗೆ ಮನೆ ಕೆಂಪರ್ ನಿದ್ದೆ ಹೋಗ್ಕರಿ.
ಹೇಳಿ ಗುರುಗಳೇ, ನನಗೂ ಸಂಗೀತ ಹೇಳಿಕೊಡಿ.
<laughs> ಏ ಏ ಏ ಏ ದೇವ, ಏ ದೇವ, ಏ ಹೋಗ್ ಹೋಗ್ ಹೋಗ್, ಚೂ ಚೂ ಚೂ, ಏ ಏ ಬ- ಬ- ಗು- ಗು- ಗುಂಡ ಗುಂಡ, ಯಾರಾದ್ರ ಮೇಲೆ ಹೋಗು, ಪರ್ಚೋಗು ಪರ್ಚೋಗು.
<laughs> ಏನೋ ಮಂಜ, ನಾನು ಈಗಾಗಲೇ ದೆವ್ವ ಆಗಿದ್ದೀನಿ. ನಿನ್ನ ಬೆಕ್ಕು ನನಗೆ ಹೆಂಗೋ ಪರ್ಚುತ್ತೆ.
ಈ ಮ್ಯಾಟ್ರೆ ನನಗೆ ಗೊತ್ತಿರ್ಲಿಲ್ಲಲ್ಲಪ್ಪ. ಏ ದೇವ ದೇವ ದೇವಣ್ಣ ದೇವಣ್ಣ, ನೀನು ನಮ್ಮನೆಗೆ ಯಾಕೆ ಬಂದೆ? ಈ ಪಕ್ಕದ ಮನೆಗೆ ಪಾಶ ಇರೋದು, ಹೋಗು ಹೋಗು, ಅವನಿಗೆ ನೀನ್ ಪರಿಚಯ ಮಾಡ್ಕ. ನೀನ್ ಅವನಿಗೆ ಪರಿಚಯ ಮಾಡ್ಕ ಅಂದ್ರೆ ಸೀದಾ ನನ್ ಬುಡ್ಕೆ ಬಂದಿದೀಯಲ್ಲ ದೇವಣ್ಣ.
ಏನೋ ಮಂಜ, ನೀನು ನಮಗೆಲ್ಲ ಸಂಗೀತ ಹೇಳ್ಕೊಡ್ತಿದ್ದ? ಆಯ್ತು, ಈಗ ನನಗೂ ಹೇಳಿಕೊಡು.
ಹ? ಅಯ್ಯಯ್ಯೋ, ನಿಮ್ಗೂ ಕೇಳಿಸ್ಬಿಡ್ತಾ? ನೀ ದೇವಣ್ಣ ದೇವಣ್ಣ, ಪಾಶ ಸಣ್ಣ ಅವನಲ್ಲ, ಅವನಿಗೆ ಯಾವ್ದ್ರ ಸನ ಅಂತ ಬಿಲ್ಡಪ್ ತಗೊಂಡ್ಬಿಟ್ಟೆ. ನೀನ್ ಅದನ್ನ ಯಾಕೆ ಇಷ್ಟು ಸೀರಿಯಸ್ ಆಗಿ ತಕೊಂಡು ಇಲ್ಲಿ ಬಂದು ಅಂತ ಸಂಗೀತ ಕಚೇರಿ ನಡೆಸ್ತಾ ಇದೀಯ ದೇವಣ್ಣ?
ಏಯ್, ನಾವಂದ್ರೆ ಸುಮ್ನೆ ಏನೋ? ನೀನು ಬಿಲ್ಡಪ್ ತಗೊಳಕ್ಕೆ ನಮ್ಮ ಹೆಸರನ್ನ ಯಾಕೋ ಬಳಸ್ಕೊಂಡೆ? ಈಗ ಅವೆಲ್ಲ ಬೇಡ, ನನಗೆ ಸಂಗೀತ ಹೇಳಿಕೊಡ್ಲೇಬೇಕು ನೀನು.
ಯಾ, ನಾನೆಲ್ಲ ಸುಮ್ಮನೆ ಮಾತಿಗೆ ಹಂಗೊಂದೆ ಅಷ್ಟೇ ಕಣ್ ದೇವಣ್ಣ. ನೀನ್ ಯಾಕೆ ಇಷ್ಟು ಸೀರಿಯಸ್ ಆಗಿ ತಗೊಂಡಿದ್ದ? ಆ, ಅದು ಸರಿ, ನಿನ್ಗೀಗ ಸಂಗೀತ ಕಲ್ತ್ಬಿಟ್ಟು ಯಾವ ಸರಿಗಮಪಕ್ಕೆ ಆಡಿಷನ್ ಕೊಡಕ್ ಹೋಗ್ತಾ ಹೇಳು? ಆ, ನೀನು ಏ ನೀವಲ್ಲನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು, ನೀವು ಸಂಗೀತ ಏನ್ ಕಲಿಯೋದ್ ಬೇಡ ಕಣ್ದೇವಣ್ಣು. ನಿಮ್ಗೆ ನಾ ಗೊತ್ತಿದಲ್ಲ ಸಂಗೀತ. ತಂಗಾಡಿಯಲ್ಲಿ ನಾನು ತೇಲಿ ಬಂದೆ, ಈಗ ಬಂದಿದ್ದಲ್ಲ ಹಂಗೆ ಆ, ಹಂಗೆ ಅಂತ ಹಾಡುಗಳನ್ನ ಹಾಡ್ಕೊಂಡು ಇದ್ಬಿಡ್ರಿ. ನಿಮ್ಗೆ ಇನ್ನ ಬ್ಯಾರೆ ಹಾಡು ಟೇಸ್ಟ್ ಚೇಂಜ್ ಮಾಡ್ಬೇಕು ಅಂದ್ರೆ ಬೇಕಾದ್ರೆ ನಾನೇನ ಫೋನಾಗೆ ಹಾಕೊಂಡ್ ಕೊಡ್ತೀನಿ. ಅದಕ್ಕೆ ಬೇಕಾದ್ರೆ ಸೈಡಿಗೆ ಹೋಗ್ಬಿಟ್ಟು ರೀಲ್ಸ್ ಮಾಡೋರಿ ಅಂತೆ. ಹ್ಞೂ, ನಾನೇ ಬೇಕಾದ್ರೆ ವಿಡಿಯೋ ಮಾಡ್ತೀನಿ, ನೀವು ರೀಲ್ಸ್ ಮಾಡೋದ. ಆದ್ರೆ ಹಿಂಗ್ ಮಾತ್ರ ಹಿಂಸೆ ಕೊಡ್ಬೇಡ. ನೀನಿರೋದ್ ನೋಡ್ತಿದ್ರೆ ನನ್ಗೆ ಮ್ಯಾಲೆ ಕೆಳಗೆ ಹಿಂದೆ ಮುಂದೆ ಎಲ್ಲ ಕಿತ್ಕೊಂತಾವೆ. ದಯವಿಟ್ಟು ನೀನು ವಾಪಸ್ಸು ನಿಮ್ ನುಗ್ಗೆ ಗಿಡನೋ ಹುಣಸೆ ಗಿಡನೋ ಐತಲ್ಲ, ಹೋಗ್ ಸೇರ್ಕೊಂಬಿಡ್ರಿ. ಆಮೇಕಿಂದ ನಾ ನಿಮ್ ಸೈಟಿಗೆ ಯಾರನ್ನ ಬಂದು ಸೇರ್ಕೊಂಬಿಟ್ಟರು. ಹೋಗ್ರಿ ಹೋಗ್ರಿ.
ಏಯ್, ನಿನ್ನಾಟ ನನ್ನ ಹತ್ರ ನಡೆಯಲ್ಲ. ನೀನು ನನಗೆ ಸಂಗೀತ ಹೇಳ್ಕೊಡ್ತೀಯೋ ಇಲ್ವೋ? ನೀನು ಸಂಗೀತ ಹೇಳ್ಕೊಡ್ಲಿಲ್ಲ ಅಂದ್ರೆ ನಿನ್ನನ್ನೇ ಹಿಡ್ಕೊಂಡೋಗಿ ಕಬಾಬ್ ಮಾಡ್ಕೊಂಡು ತಿಂದು ಬಿಡ್ತೀನಿ.
ಹಾ? ಆ, ಅಲ್ಲ ದೇವಣ್ಣ, ಕಬಾಬ್ ಮಾಡ್ಕೊಂಡ್ ತಿನ್ನಕ್ಕೆ ನಾನೇನ್ ಕೋಳಿನಿ? ಹ, ನೀನ್ ಹೇಳ್ ದೇವಣ್ಣ, ನಾನು ಕಬಾಬ್ ಮಾಡಿದ್ರೆ ನನ್ಗೆ ಪೀಸ್ ಇಲ್ಲ ನೋಡಿ, ಎಷ್ಟ್ ಸಣ್ಣಗಿದ್ದೀನಿ, ಏನಾದ ಬರೀ ಮೂಳೆ. ಹ್ಮ್ ಪೀಸು ಮೆತ್ತನ್ ಪೀಸ್ ಇಲ್ಲ ನನ್ದ್ರಾಗೆ. ಹ್ಮ್ ಅದಕ್ಕೆ ಬ್ಯಾರೆ ಯಾರನ್ನ ನೋಡ್ಕ ನನ್ನ ಬಿಟ್ಬಿಡ್ದೇವ ಅಣ್ಣ. ನಾನು ಇನ್ನ ಸಂಗೀತ ಕಲ್ತ್ಕೊಂತೀನಿ ಫಸ್ಟ್ ಹೋಗಿ. ಹ ಸಂಗೀತ ಕಲ್ತ ಆದ್ಮೇಲೆ ಹ್ಮ್ ಆಮೇಕಿಂದ ನೀನ್ ಬರುವಂತೆ ನಿನಗೆ ಅಂತ ಒಂದ್ ಸ್ಪೆಷಲ್ ಕ್ಲಾಸ್ ತಕೊಂಡು ಫುಲ್ ಹೇಳ್ಕೊಂಡ್ ಕೊಡ್ತೀನಿ. ಹ ಈಗ ರೈಟ್ ಹೇಳು, ಪ್ಲೀಸ್ ಪ್ಲೀಸ್ ಹೋಗು ದೇವ ಅಣ್ಣ. ನಿನ್ನ ಅವತಾರ ನೋಡ್ರಿ, ಅವ ಕೆಳಗಡೆ ಬೇರೆ ನಿಂತಿಲ್, ನಿನ್ ನೆಲದ ಮೇಲೆ ಹಾರಾಡ್ತಿದೀಯ. ನನಗಿಲ್ಲಿ ಜೀವ ಹಂಗೆ ಹಾರಾಡ್ತೈತೆ ನೀನ್ ನೋಡ್ತಿದ್ರೆ. ಹೋಗ್ ದೇವ ಅಣ್ಣ, ಪ್ಲೀಸ್ ಪ್ಲೀಸ್.
ಏಯ್, ಏನೋ ಇಷ್ಟೊಂದು ಕೇಳ್ತಾ ಇದೀಯ ಅಂತ ಹೊಡ್ತೀನಿ, ಆದ್ರೆ ಮತ್ತೆ ಬಂದೇ ಬರ್ತೀನಿ. ಆವಾಗ ನೀನು ಸಂಗೀತ ಹೇಳ್ಕೊಡ್ಲಿಲ್ಲ ಅಂದ್ರೆ ಕಬಾಬ್, ಫ್ರೈ, ಸಾಂಬಾರ್ ಎಲ್ಲಾನು ನೀನೇ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಎಲ್ಲಾರು ಲೈಕ್ ಮಾಡ್ಕೊಳ್ರಿ, ಹೆಂಗನ್ನಿಸ್ತು ಅಂತ ಕಮೆಂಟ್ ನಾಗ ತಿಳಿಸ್ರಿ. ಆಮೇಕಿಂದ ಸಬ್ಸ್ಕ್ರೈಬ್ ಮಾಡೋದ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಅವ್ರದ್ರಕ್ಕೂ ಸಬ್ಸ್ಕ್ರೈಬ್ ಮಾಡಿಸ್ರಿ. ಆ, ಈ ವಿಡಿಯೋ ಐಡಿಯಾ ಕತೆ ಕೊಟ್ಟಿದ್ದು ನಮ್ ಸಬ್ಸ್ಕ್ರೈಬರ್ ಒಬ್ರು ರಂಗಸ್ವಾಮಿ ಅಂತಾನ ಕಮೆಂಟ್ ನ ತಿಳಿಸಿದ್ರು. ಅವ್ರ ಐಡಿಯಾದಕ್ಕೆ ಅವ್ರ ಐಡಿಯಾ ಜೊತೆಗೆ ನಾವು ಕ್ರಿ ನಮ್ ಕ್ರಿಯೇಟಿವಿಟಿ ಬಳಸ್ಕೊಂಡು ಈ ಕತೆ ಮಾಡಿದೀವಿ. ನಿಮ್ಗೂ ಯಾವ್ದನ ಕತೆ ಐಡಿಯಾನ ಮಾಡ್ಬೇಕು ಅಂತ ನಮಗ್ ತಿಳಿಸೋದಿದ್ರೆ ಕಮೆಂಟ್ ನಾಗ ತಿಳಿಸ್ರಿ. ಆ, ಚೆನ್ನಾಗಿರೋ ಐಡಿಯಾನ ನಾವು ಆ, ಹಿಂಗೆ ಬಳಸ್ಕೊಂಡು ನಿಮ್ಗೆ ನಿಮ್ಮನ್ನ ಖುಷಿ ಪಡಿಸ್ತೀವಿ. ಹ್ಮ್ ಹ್ಮ್ ಮುಂದಿನ ವೇಳೆದಾಗ ಸಿಗ್ತೀವಿ. ಟಾಟಾ ಟಾಟಾ.